ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 16ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಈ ಬಜೆಟ್ ಕುರಿತು ಇವತ್ತು ಲೋಕಾರೂಢಿ ಭಿನ್ನರುಚಿಯಂತೆ ರಾಜ್ಯಾದ್ಯಂತ ಜಿಲ್ಲಾವಾರು ಕೆಲವು ಸಮೀಕ್ಷೆಗಳನ್ನ, ಕೆಲವು ಹೇಳಿಕೆಗಳನ್ನ ಕೇಳಿದ್ರೆ ವಿರೋಧ ಪರ ಚರ್ಚೆ ಸಾಕಷ್ಟೇ ಇವೆ. ಈ ಕುರಿತು ಈ ಕೊಪ್ಪಳ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದಿಂದ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ರು. ಈ ಬಜೆಟ್ ಅನ್ನ ಖಂಡಿಸಿ ಹೋರಾಟ ಮಾಡಿದ್ರು. ಸಿದ್ದರಾಮಯ್ಯನವರಿಗೆ ಟಾಂಗ್ ಕೊಡುವ ಮುಖಾಂತರ ಹೋರಾಟ ಮಾಡಿದ್ರು. ಅಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕರ್ತರನ್ನ ಟ್ರ್ಯಾಕ್ಟರ್ ಮೇಲೆ ಹತ್ತಿಸ್ಕೊಂಡು ಟ್ರ್ಯಾಕ್ಟರ್ ಸವಾರಿ ಮಾಡುವ ಮುಖಾಂತರ ಹೋರಾಟ ಮಾಡಿದ್ರು. ರೈತರನ್ನ ಕಡೆಗಣಿಸಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಅಂತ ಹೋರಾಟ ಮಾಡಿದ್ರು. ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡ್ಲಿಲ್ಲ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಖಂಡಿಸಿದ್ರು. SC ST ಮೂಲ ದಲಿತರನ್ನ ಕಡೆಗಣಿಸಿದೆ, ಕೊಪ್ಪಳವನ್ನ ಕಡೆಗಣಿಸಿದೆ, ಬೇರೆ ಕೆಲವೊಂದು ಜಿಲ್ಲೆಗಳಿಗೆ ಸಿಹಿ, ಉಳಿದಿದ್ದಕ್ಕೆ ಕೊಪ್ಪಳಕ್ಕೆ ಕಹಿ ಅಂತನೂ ಕೆಲವು ಟ್ರೋಲ್ಸ್ ಮಾಡ್ತಾ ಇದ್ದಾರೆ. ಈ ಕುರಿತು ಲೋಕಸಭಾ ಚುನಾವಣಾ ನಿಕಟಪೂರ್ವ ಅಭ್ಯರ್ಥಿಯಾಗಿರ್ತಕ್ಕಂಥ ಬಸವರಾಜ್ ಕ್ಯಾವಟರ್ ಅವರು ಅವರದೇ ಆದ ಒಂದು ಶೈಲಿಯಲ್ಲಿ ಹೇಳಿಕೆ ಕೊಟ್ಟರು, ಟಾಂಗನ್ನು ಕೊಟ್ಟರು. ಬಜೆಟ್ ಮಂಡನೆ ಮಾಡೋಕ್ಕಿಂತ ಮುಂಚೆ ಅಣ್ಣ ಬಸವಣ್ಣನವರನ್ನ ನೆನೆಸಿದ್ರಿ ನೀವು, ಕುವೆಂಪು ಅವರನ್ನ ನೆನೆಸಿದ್ರಿ. ಕುವೆಂಪು ಅವರು ಬರೆದಿರ್ತಕ್ಕಂಥ 2-3 ಲೇಖನಗಳನ್ನು ಹೇಳಿದ್ರಿ. ಬಜೆಟ್ ಅಲ್ಲಿ ಕೊಡ್ತಕ್ಕಂಥ ಅನುದಾನದ 2 ಪಟ್ಟನ್ನ ಮಧ್ಯದಲ್ಲಿ ತೆಗೆಯುವ ತಂತ್ರವನ್ನ ಹೂಡಿದ್ರಿ ನೀವು. ಈ ಬಜೆಟ್ ಎಷ್ಟು ಮಂಡನೆ ಮಾಡಿಕೊಟ್ಟಿದ್ರೆ ಅದ್ರ 10ರಷ್ಟು ನೀವು ಡಬಲ್ ರಷ್ಟು ನೀವು ಈ ಮದ್ಯ ಮಾರಾಟದ ವಿಚಾರದಲ್ಲಿ ತೆಗೆಯೋ ಒಂದು ಪ್ರಯತ್ನವನ್ನ ನಡೆಸಿದಿರಿ. ರಾಜ್ಯದ ಜನತೆ ನಾವೇನೇನೋ ಕನ್ಸ್ಕೊಂಡಿದ್ದೀವಿ, 16ನೆಯ ಬಜೆಟ್ ಯಶಸ್ಸು ಕಾಣುತ್ತೆ, ನಮಗೆಲ್ಲ ಒಂದು ಖುಷಿಯಾಗಿ ಸಮಾನತೆಯನ್ನು ಎತ್ತಿಡಿಯುತ್ತೆ ಅಂತ ಅಂದ್ಕೊಂಡಿದ್ವಿ, ಆಗ್ಲಿಲ್ಲ. ಇದು ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ಅಥವಾ ಬೇರೆ ರಾಷ್ಟ್ರದ್ದು ಅಂತ ಪ್ರಶ್ನೆ ಮಾಡಿದ್ರು ಅವರು. ಅದಲ್ಲದೆ ಎಷ್ಟೋ ಜನ ಕಾರ್ಯಕರ್ತರು ಮತ್ತು ಫೇಸ್ಬುಕ್ ನ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಬರೆದು ಹಾಕಿದ್ರು, ಇದು ನಮ್ಮ ಅಥವಾ ಕರ್ನಾಟಕ ರಾಜ್ಯದ ಬಜೆಟ್ ಅಥವಾ ಪಕ್ಕದ ಬೇರೆ ಬೇರೆ ದೇಶದ ಬಜೆಟ್ ಅಂತ ಹಾಕಿದ್ರು. ಎಸ್ಪೆಷಲಿ ಅಲ್ಲಿ ಟ್ಯಾಗ್ಲೈನ್ ಹಾಕಿದ್ರು, ಬಾಂಗ್ಲಾದೇಶದ ಬಜೆಟ್ ಇರ್ಬೋದು ಅಥವಾ ಇದು ಶತ್ರು ರಾಷ್ಟ್ರದ ಬಜೆಟ್ ಇರ್ಬೋದು ಅಂತ ಹಾಕಿದ್ರು. ಬಸವರಾಜ್ ಕ್ಯಾವಟರ್ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟರು. ವಿಶ್ಲೇಷಣಾತ್ಮಕ ಹೇಳಿಕೆ ಅಂತಾನೆ ಹೇಳಬಹುದು. ಬಜೆಟ್ ತೃಪ್ತಿಕರ ತಂದಿದೆಯೋ ಇಲ್ಲೋ ಅವರವರ ಮನದಾಳಕ್ಕೆ ಬಿಟ್ಟಿದ್ದು. ಅಣ್ಣ ಬಸವಣ್ಣ ಸಮಾನತೆಯನ್ನ ಸಾರಿದ 12ನೇ ಶತಮಾನದ ವಚನಕಾರ ರಾಷ್ಟ್ರಕವಿ ಕುವೆಂಪು ಅವರು. ಓ ನನ್ನ ಚೇತನ ಆಗುನಿ ಅನಿಕೇತನ, ಸಾರದಕ್ಕಂಥವ್ರು. ಇಂಥ ಮಹಾನ್ ವ್ಯಕ್ತಿಗಳ ಹೆಸರನ್ನ ಹೇಳಿ ಬಜೆಟ್ ಅಲ್ಲಿ ತಾರತಮ್ಯ ಮಾಡಿಬಿಟ್ರಲ್ಲ ಮಾನ್ಯ ಸಿದ್ದರಾಮಯ್ಯನವರೇ ಅಂತ ಕೊಪ್ಪಳ ಭಾರತೀಯ ಜನತಾ ಪಕ್ಷದ ಲೋಕಸಭಾ ನಿಕಟಪೂರ್ವ ಅಭ್ಯರ್ಥಿ ಬಸವರಾಜ್ ಕ್ಯಾವಟರ್ ಅವರು ಹೇಳಿದ್ರು. ಅವ್ರು ಏನ್ ಹೇಳಿದ್ರೆ ಒಂದ್ಸರಿ ನೋಡ್ಕೊಂಡು.
ಸಿದ್ದರಾಮಯ್ಯ ಅವರು ಬಜೆಟ್ ಅನ್ನ ಮಂಡಿಸಿದ್ರು. ಮಂಡಿಸೋ ಮುಂಚೆ ಅಣ್ಣ ಬಸವಣ್ಣನವರ ಹೆಸರು ಹೇಳಿದ್ರು, ಕವಿ ಕುವೆಂಪು ಅವರ ಕವನವನ್ನ ಹೇಳಿದ್ರು, ಕುಮಾರವ್ಯಾಸ ಅವರ ಕಮನವನ್ನ ಹೇಳಿದ್ರು. ಬಟ್ ಆ ಬಜೆಟ್ ನ ಟಾರ್ಗೆಟ್ ಗುರಿ ಏನಿತ್ತಂದ್ರೆ, ಮದ್ಯದ ಅಂಗಡಿಯಿಂದ 40,000 ಕೋಟಿ ತೆರಿಗೆಯನ್ನ ವಸೂಲು ಮಾಡೋ ಅನ್ನೋ ಗುರಿಯನ್ನ ಇಟ್ಕೊಂಡ್ರು. ಹೇಳೋದ ಹೆಸರು ಕುವೆಂಪು ಅವ್ರದು, ಹೇಳೋದ ಹೆಸರು ಬಸವಣ್ಣನವ್ರದು. ಗುರಿ ಇರೋದು ಹೆಚ್ಚಿನ ಬರೋ ವರ್ಷದಲ್ಲಿ ಮದ್ಯದ ಅಂಗಡಿಯನ್ನ ಲೈಸೆನ್ಸ್ ಕೊಡೋದು, ಮದ್ಯದಿಂದ 40,000 ಕೋಟಿಯನ್ನ ತೆರಿಗೆಯನ್ನ ಕಲೆಕ್ಟ್ ಮಾಡ್ಕೊಳ್ಳೋ ಗುರಿ ಸಿದ್ದರಾಮಯ್ಯ ಸರ್ಕಾರದವರು. ಬಹಳ ಒಳ್ಳೇದಾಗುತ್ತೆ, ರೈತರ ಪರವಾಗಿರುತ್ತೆ, ಹೆಣ್ಣು ಮಕ್ಕಳ ಪರವಾಗಿರುತ್ತೆ, ಬಡವರ ಪರವಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಸಿದ್ದರಾಮಯ್ಯ ಅವ್ರು ಮಾಡಿದ್ದು ಬರೀ ಸಾಲ. ಇವತ್ತು ಅವ್ರು ಹೇಳಿದ್ರು, ಹಿಂದುಳಿದವರ ಹೆಸರು ಹೇಳಿ ಅವರು ಅಧಿಕಾರಕ್ಕೆ ಬಂದ್ರು, ದಲಿತರ ಹೆಸರು ಹೇಳಿ ಅವರು ಅಧಿಕಾರಕ್ಕೆ ಬಂದ್ರು, ಬಟ್ ಅವ್ರಿಗೆ ಕೊಟ್ಟಿರೋದು ಮಾತ್ರ ಶೂನ್ಯ. ಇವತ್ತು ಜಿಲ್ಲೆ ವಿಷಯ ಮಾತಾಡ್ಬೇಕಂದ್ರೆ ಇವತ್ತು ಜಲಾಶಯದ ಬಗ್ಗೆ ಮಾತಾಡಿದರೆ ಅದಕ್ಕೆ ದುಡ್ಡು ಎಷ್ಟು ಇಡ್ತೀವಿ ಅಂತ ಅವ್ರು ಹೇಳಿಲ್ಲ. ಇವತ್ತು ಅನೇಕ ನೀರಾವರಿ ಯೋಜನೆಗಳು ಬಹಳ ವರ್ಷದಿಂದ ಪೆಂಡಿಂಗ್ ಇದಾವೆ, ಬಟ್ ಅದ್ರ ಬಗ್ಗೆ ವಿಷಯನೇ ತೆಗೆದಿಲ್ಲ. ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಅದಕ್ಕೊಂದು ನೂತನವಾದ ಕಟ್ಟಡವನ್ನು ಮಾಡಿ ಅದಕ್ಕೊಂದು ಹಾಸ್ಪಿಟಲ್ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ. ಇರೋ ಕಟ್ಟಡದಲ್ಲಿ ಇವರು ಸೂಪರ್ ಸ್ಪೆಷಾಲಿಟಿ ಮಾಡ್ತೀನಿ ಅಂದ್ರೆ ಅದು ಆಗೋದಿಲ್ಲ. ಈಗಿರ್ತಕ್ಕಂಥ ಹಾಸ್ಪಿಟಲ್ ಅಲ್ಲಿ ಬೆಡ್ಗೆ ಜಾಗ ಇಲ್ಲ, ಅಂತದ್ರಲ್ಲಿ ಇವರು ಸೂಪರ್ ಸ್ಪೆಷಾಲಿಟಿ ಹೆಸರಿಡೋಕೆ ಮತ್ತೆ ಅದಕ್ಕೊಂದು ಹಣವನ್ನು ನಿಗದಿ ಮಾಡಿದ್ದಾರೆ. ಇದು ನಿಜವಾಗ್ಲೂ ದುರಂತ ಅಂತ ನನಗನ್ಸುತ್ತೆ. ಮತ್ತೆ ಅದಷ್ಟೇ ಅಲ್ಲದೆ ಇವತ್ತು ನಮಗೆ ರೋಡ್ ಇರ್ಬೋದು, ನಮ್ಗೆಲ್ಲ ಗೊತ್ತಿದೆ ಜಿಲ್ಲೆಯಲ್ಲಿ ರೋಡ್ ಹೇಗಿದಾವೆ, ಮೂಲ ಸೌಕರ್ಯಗಳು ಹೇಗಿದೆ, ಶಿಕ್ಷಣದ ಗತಿ ಹೇಗಿದೆ ಅನ್ನೋದು. ಆದ್ರೆ ಯಾವುದ್ರ ಬಗ್ಗೆ ವಿಷಯನ ಪ್ರಸ್ತಾಪ ಮಾಡಿಲ್ಲ. ಇಂಥ ಒಂದು ಬಜೆಟ್ ಅನ್ನ ವಿರೋಧಿಸಿ ಇವತ್ತು 17 ಸರಿ 16 ಸರಿ ಮಾಡಿ ಇವತ್ತು ನನಗನ್ಸುತ್ತೆ ಸಿದ್ದರಾಮಯ್ಯ ಅವರು ಇದು ಬಜೆಟ್ ಕರ್ನಾಟಕದ ಬಜೆಟ್ ಅಲ್ಲ, ಇದು ಬರೀ ಒಂದು ಜಿಲ್ಲೆಗೆ ಸೀಮಿತವಾಗಿದೆ. ಇವತ್ತೇನು ಅವ್ರಿಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂದ್ರು. ಇವ್ರು ಅವ್ರ ಹತ್ರ ಒಂದು 32 ಸಚಿವರಿದ್ದಾರೆ, ಆದ್ರೆ 32 ಸಚಿವರು ಇವರು ಸಮಾನವಾಗಿ ದುಡ್ಡು ಹಂಚಕ್ ಆಗ್ಲಿಲ್ಲ. ಒಂದು ಮೈಸೂರಿಗೆ ಹಂಚಿದ್ದಾರೆ, ಇನ್ನೊಂದು ಖರ್ಗೆ ಅವ್ರಿಗೆ ಹಂಚಿದ್ದಾರೆ, ಇನ್ನು ಸ್ವಲ್ಪ ಎದುರ್ಕೊಂಡು DK Shivakumar ಅವ್ರಿಗೆ ಹಂಚಿದ್ದಾರೆ. ಅದನ್ನ ಬಿಟ್ರೆ ಬೇರೆ ಯಾರಿಗೂ ದುಡ್ಡನ್ನೇ ಕೊಡಕ್ ಆಗಿಲ್ಲ ಅವ್ರಿಗೆ. ಇಂಥ ಒಂದು ಮಲತಾಯಿ ಧೋರಣೆ ಹಾಗೂ ಬಡವರಿಗೆ, ದೀನ ದಲಿತರಿಗೆ, ಹೆಣ್ಣು ಮಕ್ಕಳಿಗೆ ಏನೋ ಮೀಸಲಿಡಿರ್ತಕ್ಕಂಥ ಈ ಬಜೆಟ್ ಅನ್ನ ನಾವು ಖಂಡಿಸಿ.
ಸಾಮಾಜಿಕ ನ್ಯಾಯ ಅನುಸರಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ಶಿಕ್ಷಣಕ್ಕೆ ಬಜೆಟ್ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ವಿಶ್ವವಿದ್ಯಾಲಯ ರದ್ದು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ತೊಲಗಲಿ, ತೊಲಗಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಬಜೆಟ್ನಲ್ಲಿ ಬರೇ ಒಂದೇ ಸಮಾಜದ ಹಿತದೃಷ್ಟಿಯಿಂದ ಬಜೆಟ್ ಅನ್ನು ಮಾಡ್ತಕ್ಕಂಥದ್ದು ಅವರು ಎತ್ತಿ ತೋರಿಸಿದ್ದಾರೆ.
ತೊಲಗಲಿ, ತೊಲಗಲಿ.
ನೋಡಿದ್ರಲ್ಲ, ಇವತ್ತಿನ ಈ ಸುದ್ದಿ ಮುಗಿಸ್ತಾ ನೇರ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರಿ.